ನಮ್ಮ ನವಿ ಫುಲ್ ಜಾತ್ರೆ ಮಾಡಿಬಿಟ್ಟಿದ್ದಾಳೆ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ಇರುವಾಗ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ Ganavivijay. ಒಂದೊಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಿದೆ. ಇವತ್ತು ಯುಗಾದಿ ಹಬ್ಬ. ನನಗೆ ಬೇಜಾರಾಗ್ತೈತೆ ಯುಗಾದಿ ಹಬ್ಬದಲ್ಲಿ ಈ ರೀತಿ ಇದ್ದೀನಲ್ಲ ನಾನು ಅಂತ ಅಂದ್ಬಿಟ್ಟು. ಹುಷಾರಿಲ್ಲ ಫ್ರೆಂಡ್ಸ್ ನನಗೆ ಒಂದು ಸ್ವಲ್ಪ, ಅದರಿಂದ ಯುಗಾದಿ ಹಬ್ಬ ನಾನು ಆಚರಿಸ್ತಾ ಇಲ್ಲ, ನಮ್ಮನೆಯವ್ರು ಆಚರಿಸ್ತಾ ಇದ್ದಾರೆ. ಎಲ್ಲ ಕೆಲಸ ಅವರೇ ಮಾಡ್ಕೋತಿದ್ದಾರೆ, ಟಿಫನು ಅವರೇ ಮಾಡ್ತಿದ್ದಾರೆ, ಎಲ್ಲ ತಗೊಬಂದಿದ್ದಾರೆ. ಇವಾಗೆಲ್ಲ ಹೊಸತಿ ಯುಗಾದಿ ಹಬ್ಬದಲ್ಲಿ ಊರಲ್ಲಿದ್ದೆ, ಏನು ಮನೇಲಿ ಮಾಡೋಕ್ಕಾಗಲಿಲ್ಲ. ಈ ಸತಿನೂ ಏನು ಮಾಡೋಕ್ಕಾಗಿಲ್ಲ ಅಂತ ಬೇಜಾರಾಗ್ತೈತೆ ನನಗೆ, ಅವಳು ನನಗೆ ಆಗ್ತೈತೆ. ಅಂದರೆ ಇದೇ ನಮ್ಗೆ ವರ್ಷ ವರ್ಷ ಇದ್ದಂಗೆ ಅಲ್ವಾ, ಅದರಿಂದ ಏನೋ ಒಂಥರ ಬೇಜಾರಾಗ್ತೈತೆ. ಆದರೂ ಮಕ್ಳಿಗೆ ಇವಾಗ ಎಣ್ಣೆ ಎಲ್ಲ
ನಮ್ಮ ದಿವ ನಮ್ಮ ಖುಷಿಗೆ ಹಿಂಸೆ ಕೊಡ್ತಾ ಇದ್ದಾನೆ. ಒದೆ ಬೇಕೇನೋ ಖುಷಿ ದಿವಾ?
ನನಗೆ ಆಗ್ತಾನೆ ಇಲ್ಲ ಫ್ರೆಂಡ್ಸ್, ಮಾತಾಡೋಕ್ಕೂ ಒಂಥರ ಇದಾಗ್ತಿದೆ.
ಹ್ಞೂ ಇವಾಗ ನಮ್ಮ ಎರಡು ಮಕ್ಳಿಗೂ ಎಣ್ಣೆ ತಿಕ್ಕಬೇಕು, ಎಣ್ಣೆ ಕಾಯಿಸಿ ಇಟ್ಕೊಂಡಿದ್ವಿ. ಸೊ ತಿಕ್ಕನ ಬನ್ನಿ. ನೋಡಿ ನಮ್ಮ ನವಿಯವರು ಆಯಿಲ್ ತಿಕ್ತಾ ಇದ್ದಾರೆ. ನಮ್ಮ ದಿವ ಏನೋ ಅನ್ಕೊಂಡು ಖುಷಿಯಾಗಿದ್ದ. ಏಯ್ ಖುಷಿ ಯಾಕೋ ನೋಡಿ ನೋಡಿ ಗೈಸ್ ಹೆಂಗೆ ಕುಡಿತಾನೆ ಅವ್ರ ಅಣ್ಣಂಗೆ. ಖುಷಿ ನೋಡಿ, ಅವನಿಗೂ ತಿಕ್ಕು, ಅವನಿಗೂ ತಿಕ್ಕು, ಫಸ್ಟ್ ತಿಕ್ಕು ತಿಕ್ಕು, ಅವನಿಗೂ ತಿಕ್ಕು.
ಅವನಿಗೆ ತಿಗ್ತಾರಲ್ಲ ಅಂತ ಹೊಟ್ಟೆ ಕಿಚ್ಚಿಂದ.
ಏನು ಮಗನೇ ಸುಡ್ತೈತಾ?
ಹೋದ ವರ್ಷ ಹಾಕ್ಸ್ಕೊಳ್ತಾನೆ ಇರ್ಲಿಲ್ಲ ಅಮ್ಮ, ಹಠ ಅವ್ರು ಹಠ ಮಾಡಿದ್ರು ಬಿಡ್ಲಿಲ್ಲ, ತಿಕ್ಕಿದ್ರು.
ಹಾಂ ಹಾಂ ಊರಲ್ಲಿ
ಊರಲ್ಲಿ ಹಾಕ್ಸ್ಕೊತಾನೆ ಇರ್ಲಿಲ್ಲ, ಹೊಸಿ ಆಟ ಎಲ್ಲ ಎಣ್ಣೆನೇ ಹಾಕ್ಸ್ಕೊತಿರ್ಲಿಲ್ಲ. ಈ ಸತಿ ನಾನು ಈ ವರ್ಷನೂ ಎಲ್ಲ ಹಠ ಮಾಡ್ತಾನೆ ಅನ್ಕೊಂಡಿದ್ದೆ.
ಹ್ಞೂ ಇವಾಗ ದೊಡ್ಡವನಾಗನಲ್ಲ ಗೊತ್ತಾಗುತ್ತೆ. ನೋಡಿ ದಿವಾ ಖುಷಿಗೆ ತಿಕ್ಕೊಡ್ತಾ ಇದ್ದಾನೆ. ಕೇರಿ ಕೇರಿ ಬೆನ್ ಕೇರಿ ಅಂತ ವೀಡಿಯೋ ಮಾಡ್ತಿರ್ಬೇಕಾದ್ರೆ ಯಾರ್ಯಾರೋ ಫೋನ್ ಮಾಡ್ತಾರೆ. ಮೀಶೋಯಿಂದ ಫೋನ್ ಮಾಡ್ತಾರೆ, ಆಮೇಲೆ ಮತ್ತೆ ರೀಶೆಡ್ಯೂಲ್ ಮಾಡ್ಬೇಕಂತ ಕಂಪ್ನಿಯಿಂದ ಫೋನ್ ಮಾಡ್ತಾರೆ. ಸೊ ನೆಕ್ಸ್ಟ್ ವೀಕ್ ಊರಿಗೆ ಹೋಗ್ಬೇಕು ಗೈಸ್. ನೆಕ್ಸ್ಟ್ ವೀಕ್ ಅಂದರೆ ಶ್ರೀರಾಮನವಮಿಗೆ ಊರಿಗೆ ಹೋಗ್ತಾಯಿದ್ದೀವಿ. ಯುಗಾದಿಗೆ ಹೋಗಲ್ಲ ನಾವು, ರಾಮನವಮಿಗೆ ಹೋಗ್ತೀವಿ ಪ್ರತಿ ವರ್ಷವೂ. ಈ ವರ್ಷವೂ ಹೋಗ್ತಾಯಿದ್ದೀವಿ. ಸೊ ಈ ವರ್ಷ ಹಬ್ಬ ಇಲ್ಲೇ, ಯುಗಾದಿ ಹಬ್ಬ. ಖುಷಿ ಚೆನ್ನಾಗಿದೆಯಾ ಎಣ್ಣೆ?
ಇವ್ರ ಅಮ್ಮ ಒಬ್ರು ಬಿಟ್ಟು ಏನೆಲ್ಲ ಫ್ಯಾಮಿಲಿ ಇದೀವಿ ಇಲ್ಲೇನೆ.
ಹ್ಞೂ. ಸೊ ಟಿಫನ್ ಆಗಿದೆ ಇವಾಗ. ನಮ್ಮ ನವಿ ಅವರೆಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ, ನಾವು ಪೂಜೆ ಮಾಡ್ಬೇಕೀಗ. ಈ ರಣಗೂಡ ಬಿಸಿಲಿಗೆ ಕರ್ಕೊಂಬಂದಿದ್ದಾರೆ, ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇರಬೇಕು ಅಂತ. ಏನು ಕಡಿಮೆ ಸುರಿತಾ ಇದ್ದಾನ ಸೂರ್ಯ, ಬಿಸಿಲ 30 ಡಿಗ್ರಿ ಮೇಲಿದೆ ಗೈಸ್ ಬೆಳಗ್ಗೆನೆ. ಯಪ್ಪ ನಾನು ಹಾಂ ಕೋಣೆ ಬರ್ತಾ ಇದೆಯಾ, ಅಷ್ಟು ಕುಣಿತಾರೆ ಅಂತ ಅರ್ಥ. ಬೆವರಲ್ವೇನೆ?
ಏ ನಂಗೆ ಆಗ್ತೈತಿ ನೋಡ್ರಿ.
ಬೇಡ ಬಾ ಮಗನೇ, ಸ್ನಾನ ಮಾಡೋಕ್ಕಾಗಲ್ಲಮ್ಮ. ಆಮೇಲೆ ಕಾಲು ಸುಟ್ಟೋಗ್ತಾಯಿದೆ ಅನ್ಸುತ್ತೆ, ಅಳ್ತಾ ಇದ್ದಾರೆ. ಮ್ಯಾಟ್ ಮೇಲೆ ಹೋಗು ಮಗನೇ, ಬಾ.
ಮ್ಯಾಟ್ ಮೇಲೆ ಹೋಗು.
ನಡೀತಾನೆ ಗೈಸ್ ಇವಾಗ. ಖುಷಿ ಬರೋ ಬಾ ಖುಷಿ.
ನೀನೇನು ಕರ್ಕೊಂಡು
ಬನ್ನಿ ಬನ್ನಿ ಬನ್ನಿ. ಅಷ್ಟೇ ಸಾಕು ಸಾಕು, ಕರ್ಕೊಂಬನ್ನಿ ಜಾಸ್ತಿ.
ಕಾಲು ಸುಡ್ತೈತೆ.
ನೋಡಿ ನಮ್ಮ ದಿವಾ ಮತ್ತು ಖುಷಿ ಹೊಸ ಬಟ್ಟೆ ಹಾಕೊಂಡಿದ್ದಾರೆ. ಬೇಡವಾ ಇದು? ಕೊಟ್ರಿ ಅವನಿಗೆ ಬಾಟ್ಲಲ್ಲಿ ನೀರು ಬೇಕಂತೆ. ಏನು ಮಗನೇ? ಸೊ ಇದು ನಮ್ಮ ಸಬ್ಸ್ಕ್ರೈಬರ್ ಅವ್ರು ಕೊಟ್ಟಿದ್ರಲ್ಲ ಆ ಬಟ್ಟೆ ಇದು. ಹಾಯ್ ಮಾಡು, ಹಾಯ್ ಖುಷಿ, ಹಾಯ್ ಮಾಡು. ಹಂಗೆ ಹಾಯ್ ಮಾಡೋದು? ಕೆಳಿ ಕಿಳಿಯಾಗಿ ನೋಡ್ತಾ ಇದ್ದಾನೆ.
ಸಿಂಪಲಾಗಿ ನಮ್ಮನೆಯವರು ಹೂವು ಎಲ್ಲ ಮುಡ್ಸಿದ್ದಾರೆ. ಬಾಗಿಲಿಗೆ ಹೂವು ಎಲ್ಲ ಮುಡಿಸಿ ಎಲ್ಲ ತೋರಣ ಎಲ್ಲ ಕಟ್ಟಿ ಒಳಗಡೆ ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ನಮ್ಮ ದಿವ ನಿಂತ್ಕೊಂಡು ಅವ್ರ ಅಪ್ಪ ಏನು ಮಾಡ್ತಿದ್ದಾರೆ ಅಂತ ನೋಡ್ತಾ ಇದ್ದಾನೆ. ನೋಡಿ ಹೂವೆಲ್ಲ ಮುಡಿಸ್ತಾ ಇದ್ದಾರೆ. ಏನ್ರಿ ಮಾಡ್ತಾಯಿದ್ದೀರಾ?
ಸೊ ಸಿಂಪಲಾಗಿ ನಮ್ಗೆ ಬಂದಾಗ ನಾವು ಮಾಡಿದ್ವಿ.
ಹಾಂ
ಸೊ ಈ ವರ್ಷ ಸಿಂಪಲಾಗಿ ಮುಗ್ದೋಯ್ತು ಹಬ್ಬ. ಸೊ ಊರಲ್ಲಿದ್ದರೆ ಜೋರಾಗಿ ಮಾಡಿರೋರು, ನಮ್ಮ ನವೀನ್ ಜೋರಾಗಿ ಮಾಡಿರೋರು.
ಹ್ಞೂ ಹಾಂ
ಬೇಡ ಸಿಂಪಲಾಗಿ ಮಾಡೋಣ ಅಂತ ಮಾಡಿದ್ವಿ.
ಹೈ ನಿಧಾನ ಮದು. ನೋಡಿ ನಮ್ಮ ಮಕ್ಳಿಗೆ ನಿಮಗೆ ಎಲ್ಲರಿಗೂ ಹಬ್ಬ ಅನ್ಸ್ಕೊಂಡ್ರೆ ಸಾಕು.
ಹ್ಞೂ
ಆಮೇಲೆ ಸಿಂಪಲಾಗಿ ಹೂವೆಲ್ಲ ಮುಡ್ಸಿದ್ದಾರೆ. ಕಾಯಿ ಇಟ್ಟಿಲ್ಲ, ಯಾಕೆ ಅಂದರೆ ಕಾಯಿ ಯಾಕೆ ಇಟ್ಟಿಲ್ಲ ಅಂದರೆ ಕಾಯಿ ಮಧ್ಯ ಸೀಳು ಬಿಡ್ಕೋತಿತ್ತು.
ಬೇಸಿಗೆ ಅಲ್ವಾ?
ಪ್ರತಿ ಸಲ ಕಾಯಿ ಇಟ್ಟಾಗೆಲ್ಲ ಇವು ಸೀಳು ಬಿಡ್ಕೋತಿತ್ತು. ಅದಕ್ಕೇನೆ ಕಾಯಿ ತೆಗೆದ್ಬಿಟ್ಟು ಬೇವಿನ ಸೊಪ್ಪು ಹಾಕಿ ಅಂತ ಅಂದೆ. ಅದರಿಂದ ಬೇವಿನ ಸೊಪ್ಪು ಹಾಕಿದ್ದಾರೆ. ಈ ಬೇಸಿಗೆ ಮುಗಿಯೋ ಗಂಟ ಬೇವಿನ ಸೊಪ್ಪೆ ಹಾಕಿದ್ರೆ ಬೆಸ್ಟ್ ಅನಿಸುತ್ತೆ. ಕಾಯಿ ಇಡಬೇಕಾಯ್ತು ಅಂದರೆ ಅರ್ಧಕ್ಕೆ ಹೋಗ್ಬಿಟ್ರೆ ಅದು ಒಳ್ಳೇದಲ್ಲ ಮನೆಗೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಈ ರೀತಿ ಮಾಡಿ ಅಂದಿದ್ದಕ್ಕೆ ಮಾಡಿದ್ದಾರೆ. ಇಲ್ಲೆಲ್ಲ ಅಂಟ್ಕೊಬಿಟ್ಟಿದ್ದಾರೆ ಎಲ್ಲ ಇದು ಮಾಡೋಕ್ಕೆ. ಮತ್ತೆ ಅದೇ ಅವ್ರ ಕೈಲೇ ಕ್ಲೀನ್ ಮಾಡಿಸ್ತೀನಿ.
ಕೊಡ್ರಿ ಇಲ್ಲಿ. ಏನು ಬೇಕು ಮಗನೇ? ಏನಾರ ಕೋಪ ಮಾಡ್ಕೊಂಡ್ರೆ ಹೆಂಗೆ ಮಾಡ್ಕೋತೀಯ ಮಗನೇ?
ಕೊಡಿ ಕೊಡ್ತೀನಿ.
ತೋರ್ಸು ತೋರ್ಸು.
ಮಾತಾಡಲ್ಲ,
ಮಾಡಲ್ಲ.
ಮಾತಾಡ ಹೋಗು,
ಹಿಂಗೆ ಅಂದ್ಬಿಟ್ಟು ಕೈ ಕಟ್ಕೊಂಡು ಮೂಲೆಲ್ಲ ಕೂತಾನೆ ಗೈಸ್. ಹೇಳು ಹೇಳು, ಚಾಕಿ ಕೊಡ್ತೀನಿ.
ಮಾತಾಡ್ಸಲ್ಲ ಹೋಗಿ ನೀನು.
ಮಾಡಲ್ಲ.
ಮಾತಾಡಬೇಡ,
ಹೆಂಗೆ ಮಾಡ್ಕೊತಾನೆ ಅಲ್ಲಿ ಆ ಮೂಲೆಲ್ಲ ಕೂತ್ಕೊಂಡು ಮಾತಾಡಲ್ಲ ಅಂದ್ಬಿಟ್ಟು.
ಅವಾಗಲೇ ಮಾಡ್ತಲ್ಲ ಹಂಗೆ ಮಾಡು.
ಹ್ಞೂ
ಸುಮ್ಮನೆ ಸುಮ್ಮನೆ ಬರಲ್ವಾ ನಾಟಕ ಆಡೋಕ್ಕೆ? ಬರಲ್ವಾ?
ಬರಲ್ಲ.
ಕಲ್ತ್ಕೋ ನಿಮ್ಮಮ್ಮ ನೋಡಿ, ಓಕೆನಾ?
ಕಲ್ತ್ಕೋಬೇಕು. ನಾನೇನು ನಾಟಕ ಆಡಿದ್ದೀನಿ?
ಹೆಂಗೆ ಮುನ್ಸ್ಕೋತಿ ಹೇಳು? ಹೆಂಗೆ ಮುನ್ಸ್ಕೊಳ್ಳೋದು?
ಅದು ಅಳೋದು ಮೊನ್ನೆ ಮುನ್ಸ್ಕೊಳ್ಳೋದು ಅಂದ್ರೆ ತಿರ್ಕೊಂಡು ನಿಂತ್ಕೊಳ್ಳೋದು ಹಿಂಗೆ.
ಅವನಿಗೆ ಐಸ್ ಕ್ರೀಮ್ ಬೇಕಂತೆ. ಆಮೇಲೆ ಕೊಡ್ತೀವಿ ಮಗನೇ.
ಅದಕ್ಕೆ
ಗಾಡಿ ಬೇಕು.
ಕೊಡಲ್ಲ, ಆಮೇಲೆ ಕೊಡ್ತೀನಿ. ಮುನ್ಸ್ಕೋ ಇವಾಗ.
ಮುನ್ಸ್ಕೊ ಮತ್ತೆ
ಮಾತಾಡಲ್ಲ.
ಮಾತಾಡಲ್ಲ.
ಹಿಂಗೆ ಮುನ್ಸ್ಕೊಳ್ಳೋದಾ?
ಮಾತಾಡ.
ನಮ್ಮ ಬೇಬಿ ನೋಡ್ರಿ ಏನ್ ಮಾಡ್ತೈತೆ ಅಂತ.
ನಿದ್ದೆ ಹೊಡಿತಾ ಇದೆ
ಖುಷಿ ಬೇಬಿ
ಖುಷಿ ಬೇಬಿ, ನಿದ್ದೆ ಹೊಡಿತಾ ಇದೆ. ನಮ್ಮ ಸಿಸ್ಟಮ್ ನೋಡಿ, ನಮ್ಮ ನವಿ ಫುಲ್ ಜಾತ್ರೆ ಮಾಡಿಬಿಟ್ಟಿದ್ದಾರೆ.
ದೇವ್ರ ದೀಪ ಹಚ್ಚುತ್ತಾ ಇದ್ದಾರೆ. ಸಿಂಪಲಾಗಿ ನಮ್ಮನೆ ಯುಗಾದಿ ಹಬ್ಬ.
ಮುಗ್ದೋಯ್ತು.
ಮುಗೀತಾ ಆಯ್ತು ಇವಾಗ.
ಮಾಮೂಲಿ ನಾವು ಹೆಂಗೆ ದೀಪ ಹಚ್ಚುತ್ತೀವಿ ಹಂಗೇನೆ ದೀಪ ಹಚ್ಚಿ ಬಾಳೆಹಣ್ಣು.
ನಾನು ಮಾಡ್ತಾ ಇದ್ದೀನಲ್ಲ, ಅದೊಂಥರ ಸ್ಪೆಷಲ್ ಅಷ್ಟೆ.
ಇವರೆಲ್ಲದು ಇದು ಮಾಡ್ತಾಯಿದಾರಲ್ಲ, ವಾರ ಮಾಡ್ತಿದ್ರಲ್ಲ, ಹೋದ ಸತಿನೂ ಇವರೇನೆ, ಈ ಸತಿನೂ ಇವರೇನೆ.
ಹೋದ ಸಲ ಊರಲ್ಲಿದ್ದರು, ನಾನೇ ಮಾಡಿ ವಿಡಿಯೋ ಹಾಕಿದ್ದೆ.
ಹಾಂ ಹಾಂ
ಒಬ್ಬನೇ ಇದ್ದಾಗ ಎಷ್ಟು ಬೇಜಾರಾಗುತ್ತಲ್ಲ,
ಹಾಂ ನಾವೇನಾದರೂ ಬೇಜಾರಾಗ್ತಲ್ವಾ?
ಏನಿಲ್ಲ, ಖುಷಿ ಆಗುತ್ತೆ.
ಹೌದಾ? ನಮ್ಮ ದೇವ್ರು ನೋಡಿ ಫೈನಲಿ ಚಾಕ್ಲೇಟ್ ಡೈರಿ ಮಿಲ್ಕು ತಿಂತಾ ಇದ್ದಾನೆ.
ಬರಲ್ಲ.
ಮಾತಾಡಲ್ವಾ? ಯಾರ ಜೊತೆ ಬರಲ್ಲ ಅಂತನಾ?
ಬರಲ್ಲ ಅಂತ
ಬರಲ್ಲ.
ಅದು ಫ್ರಿಜ್ಜಲ್ಲಿ ಇತ್ತಲ್ಲ ನಮ್ಮದು,
ಗಟ್ಟಿಗೆ ಆಯ್ತಾ?
ಹೊರಗಡೆ ಇಟ್ಟಿದ್ರೆ ಮೆಲ್ಟ್ ಆಗಿಬಿಟ್ಟಿರೋದು ಫುಲ್ಲು. ನೋಡಿ ಇವಾಗ ಪೂಜೆ ಎಲ್ಲ ದೀಪ ಎಲ್ಲ ಹಚ್ಚಾಯ್ತು, ಇವಾಗ ಪೂಜೆ ಮಾಡ್ತಾಯಿದ್ದಾರೆ. ನಮ್ಮ ಖುಷಿ ಬೇಬಿ ಮನ್ಗಿದೆ, ಆರಾಮ್ಸೇ ನಿದ್ದೆ. ಬೆಡ್ಶೀಟ್ ಕೋಚಿರೋದು ನೋಡಿ ನಮ್ಮ ದಿವ. ಆ ಹುಡ್ಗಂಗೆ ಶೆಕೆ. ಪ್ರತಿಯೊಂದು ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್, ಹಿಂಗೆ ಹಿಂಗೆ ಇರಬೇಕು ಹಿಂಗೆ ಹಿಂಗೆ ಅಂತ ಅಂದ್ಬಿಟ್ಟು ನಮ್ಮ ಹುಡ್ಗಂಗೆ. ಅಲ್ಲ ಮತ್ತು
ನನಗೆ ಬಂದಂಗೆ ಮಾಡ್ತೀನಿ, ಅದೇ ನನಗೆ ಇಷ್ಟ ಆಗೋಲ್ಲ.
ನೋಡಿ ಇವಾಗ ಕರ್ಪೂರ ಹಚ್ಚುತ್ತಾ ಇದ್ದಾರೆ, ಆಡ್ತಾ ಬರ್ತಿದ್ದಾರೆ. ಅವ್ನು ಬರೀ ತಿನ್ನೋದೇ ಆಯಿತು. ದೇವ್ರಿಗೆ ಕೈ ಮುಗಿಬೇಡ ನೀನು ಮಗ್ನೆ, ಕೈ ಮುಗಿದ್ದ ದೇವ್ರಿಗೆ? ಬ್ಯಾಡ್ ಬಾಯ್ ತಾನೆ ನೀನು. ವಡೆ ಮಾಡೋಣ ಅಂದ್ಬಿಟ್ಟು ಕಡಲೆಬೇಳೆ ನೆನೆ ಹಾಕಿದ್ದೀನಿ. ಇದರಿಂದ ಅಂದಮೇಲೆ ವಡೆ ಮಾಡಿಕೊಡ್ಬೇಕು ನಮ್ಮ ಮನೆಯವ್ರಿಗೆ. ನಮ್ಮನೆಯವ್ರು ಮಾಡಬೇಡ ಅನ್ನೋರೆಲ್ಲ ಫಸ್ಟೆಲ್ಲ, ಇವಾಗ 3 ಸಲ ಮಾಡ್ದಾಗಿಂದ ಚೆನ್ನಾಗಿ ಮಾಡಿದ್ದೀನಲ್ಲ, ಅದರಿಂದ ಮಾಡ್ಕೊಡು ಅಂತಾರೆ. ಇದೇನು ಪಾಯಸ ಗಟ್ಟಿಗಾಗ್ಬಿಟ್ಟೈತೆ, ಹೋದ ಸತಿ ಚೆನ್ನಾಗಿ ಮಾಡಿದೆ, ಈ ಸತಿ ಚೆನ್ನಾಗಿ ಮಾಡಿಲ್ಲ ಅಂತ ಬೈತಾರೆ. ಇದಕ್ಕೆ ಹಾಲು ಜಾಸ್ತಿ ಹಾಕಿದ್ದೆ, ಅದು ಬೆಂದು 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 ಹಾಲು ಕಡಿಮೆ ಆಗ್ಬಿಟ್ಟಿದೆ. 1 ಲೀಟ್ರು ಹಾಲು ತರಿಸಿತ್ತು. ನೀರು ಹಾಲು ಹಾಕಿದ್ರೆ ನಮ್ಮ ಮನೆಯವ್ರು ಬೈತಾರೆ ಅಂತ ಗಟ್ಟಿ ಹಾಲೇ ಹಾಕ್ತೆ. ಇನ್ನೊಂಚೂರು ನೀರು ಹಾಕ್ಬಿಟ್ಟು ಹಾಲು ಹಾಕ್ಬಿಟ್ಟು ಬೇಯಿಸ್ಬೇಕು, ಅವಾಗ ಚೆನ್ನಾಗಾಗುತ್ತೆ, ಚೆನ್ನಾಗಿರುತ್ತೆ. ಏನು ಬೇಕವ್ವ? ಬೇವು ಬೆಲ್ಲ ತಿನ್ನೋಕ್ಕೆ ಎಷ್ಟೊಂದು ಕ್ಯೂರಿಯಾಸಿಟಿ ಐತೆ ನಮ್ಮ ದೇವಂಗೆ.
ಹಾಂ,
ಅದು ತಿಂದರೆ ಏನು ಮಾಡ್ತಾನೆ ಗೊತ್ತಿಲ್ಲ.
ಬನ್ನಿ ತಿನ್ಸೋಣ.
ಸಿಹಿ ಕಹಿ ಎರಡೂ ಇರಲಿ ಅಂತ ತಿನ್ನಿಸು.
ತಾಳವ, ಆ ಮಾಡುವ.
ಜೀವನದಲ್ಲಿ ಎರಡೂ ಇರಬೇಕು,
ಅಮ್ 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 ಸೂಪರ್.
ಸಿಹಿನೂ ಇರಬೇಕು ಕಹಿನೂ ಇರಬೇಕು. ಚೆನ್ನಾಯ್ತಾ? ಚೆನ್ನಾಯ್ತಾ ಮಗ್ನೆ?
ಬೆಲ್ಲ ಮಾತ್ರ ತಗ.
ಇಲ್ಲ, ಎರಡೂ ಮಗ್ ತಿನ್ನಬೇಕು ಮಗ್ನೆ. ನೀನು ಅದೇನೂ ತಿನ್ನಬೇಕು, ಪ್ರೀತಿನೂ ತಿನ್ನಬೇಕು.
ಕಹಿ ಕಮ್ಮಿ ಇರಲಿ, ಸಿಹಿ ಜಾಸ್ತಿ ಇರಲಿ. ಖುಷಿ ಇದ್ದ ಬನ್ನಿ.
ಖುಷಿ ಅದ್ನಾ? ಅವನೆಲ್ಲಿದ್ದ?
ಹಾಯ್ ಮಗನೇ.
ಆಯ್ ಎದ್ದು ಕೂತಿ ಹಾಯ್ ಅಂತ ಇದ್ದದ್ದು. ಆ ಮಾಡಪ್ಪ, ಆ ಮಾಡ, ಆ ನಂಗೆ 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 ನನಗೆ ಕೊಡ್ರಿ, ನನಗೆ ಖುಷಿ ಕೊಡ್, ದಿವಂಗ್ ಕೊಡ್ರಿ, ದಿವಂಗ್.
ದಿವಂಗ್ ದಿವಂಗ್ ದಿವಂಗೆ.
ಇಲ್ಲ ಇವಾಗ ಅವನಿಗೆ ಕೊಡು. ನೋಡಿ ಎಂತ ನನ್ನ ಮಗ ಅಂತ ಚೆನ್ನಾಗಿ ಇಲ್ದೋಗಿದ್ದು ಕೊಟ್ಬಿಡ್ತಾರೆ ನನಗೆ. ಫಸ್ಟ್ ಅವ್ನು ತಿಂದು ಅವ್ನು ತಿಂತಾರದು ನೋಡು ಮದು ಹೆಂಗೈತೆ ಅಂತ.
ಗುಡ್,
ಅವ್ನು ತಿಂದರೆ ಮಾತ್ರ ಇವನು ತಿನ್ನೋದು.
ತಿನ್ಬೇಕು ಮಗನೇ, ಉಗಿಬಾರ್ದು.
ಆಯ್ತು.
ನಿಮ್ಮೆಲ್ಲರ ಬಾಳಲ್ಲಿ ಸಿಹಿ ಜಾಸ್ತಿ ಆಗಲಿ, ಕಹಿ ಕಡಿಮೆ ಆಗಲಿ. ಈ ವರ್ಷದ
ಎರಡು ವಿಷಯ ಮಾಡಿಲ್ಲ ನಮ್ಮ ಸಬ್ಸ್ಕ್ರೈಬರ್ಗೆ ಯಾರಿಗೂ.
ಯುಗಾದಿ ಹಬ್ಬದ ಶುಭಾಶಯಗಳು.
ನನ್ನ ಕಡೆಯಿಂದನೂ ಯುಗಾದಿ ಹಬ್ಬದ ಶುಭಾಶಯಗಳು.
ಬಾ ಮನೆ ಕೊಡ್ತೀನಿ ಬನ್ನಿ.
ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ.
ಸೊ ಬನ್ನಿ, ನಮ್ಮ ನವಿಯವ್ರು ಏನು ಮಾಡ್ತಾಯಿದ್ದಾರೆ ನೋಡಿ. ಸೈಕಲ್ ಎಲ್ಲಿ ಬೇಕು ಅಲ್ಲಿರುತ್ತೆ. ಪಲಾವ್ ಬೆಳಗ್ಗೆ ಮಾಡಿದ್ದು.
ನಮ್ಮನೆಯವರೇ ಮಾಡಿರೋದು.
ಸೊ ಪಾಯಸ ರೆಡಿಯಾಗಿದೆ.
ಪಾಯಸ ನಾನು ಮಾಡಿರೋದು.
ಒಬ್ಬಿಟ್ಟು ಮಾಡಿ ಅಂದೆ, ಒಬ್ಬಿಟ್ಟು ಯಾರೂ ತಿನ್ನಲ್ಲ, ನೀವು ತಿನ್ನೋದು ಒಂದು ಒಬ್ಬಿಟ್ಟಿಗೋಸ್ಕರ ಮಾಡಲ್ಲ ಅಂದರು. ಸೊ ಓಕೆ, ಸ್ವೀಟ್ ಏನಾದರೂ ಮಾಡಿ ಇದಕ್ಕೆ ಪಾಯಸ ಮಾಡಿದ್ರು. ಸೊ ಪಲಾವ್ ತಿಂದಿಲ್ಲ, ತಿನ್ಬೇಕು ಇವಾಗ.
ಪಾಯಸನೂ ಹಾಕ್ಕೊಡ್ತೀನಿ, ಓಕೆನಾ?
ಹಾಕೊಡಿ, ಉಪ್ಪಿಟ್ಟು ಹಾಕೊಡಿ. ಸೊ ಉಪ್ಪಿಟ್ಟು ಅಂತೀನಿ, ಪಲಾವ್ ಹಾಕೊಡಿ. ನೋಡಿ ಗೈಸ್, ಬಾಯೊಳಗಿಂದ ತೆಗಿತೀನಿ. ಖುಷಿ ತೆಗಿ, ತೆಗಿಯೋ ಬಾಯೊಳಗಿಂದ. ಹೆಂಗೆ ಓಡೋಯ್ತಾ ಇದೆ ನೋಡಿ.
ಚೆನ್ನಾಗಿ ಏನೋ ತಿಂದು ಹೇಳಿ ಬನ್ನಿ.
ಚೆನ್ನಾಗೈತ ಮಗನೇ? ಚೆನ್ನಾಗಿತ್ತಾ? ಚೆನ್ನಾಗಿರ್ಲಿವಾ? ಏ ಹಂಗೆಲ್ಲ ಮಾತಾಡ್ಬಾರ್ದು ಮಗನೇ.
ನೋಡಿ ಪಲಾವ್ ಮತ್ತು ಪಾಯಸ ರೆಡಿಯಾಗಿದೆ. ಪಾಯಸ ತಿಂದ್ಬಿಟ್ಟು ಮುದ್ದು ಹೇಗಿದೆ ಅಂತ ಹೇಳು. ನಂಗೆ ಇಲ್ಲಾಂದರೆ ಒಂಥರ ಅನ್ಸ್ತಿರುತ್ತೆ, ಹೇಗೈತೋ ಏನೋ, ಚೆನ್ನಾಗಿಲ್ವೋ ಏನೋ, ಹೆಂಗೆ.
ಚೆನ್ನಾಗಿಲ್ಲ ಅಂತಂದರೆ ಫಸ್ಟು ಸಿಹಿನೇ ಟೇಸ್ಟ್ ಮಾಡೋಣ. ಬರ್ತಾನೆ ಇಲ್ಲ ಅಲ್ಲ.
<laughs> ಏನಾಯ್ತು ಮುಂದೆ? ಸಪ್ಪೆನಾ?
ಕರೆಕ್ಟಾಗಿದೆ, ಪರ್ಫೆಕ್ಟಾಗಿದೆ,
ಚೆನ್ನಾಗಿದೆಯಾ? ನಿಜ ಪ್ರಾಮಿಸ್?
ಚೆನ್ನಾಗಿದೆ, ಏನಾಗಿಲ್ಲ.
ಏನಾಗಿಲ್ಲ, ಒಂಚೂರು ಗಟ್ಟಿ ಆಗಿತ್ತು ಅದಕ್ಕೆ ಹಾಳಾಗಿ. ಏನು
ತಗೋ, ಮಾತಾಡಲ್ಲ ಅಂದೆ ಹೋಗು.
ಮಾತಾಡ್ಬೇಡ. ನನಗೆ ರೀ ನಮ್ಮ ಸಬ್ಸ್ಕ್ರೈಬರೆಲ್ಲ ಬೈದಾಕ್ತಾರೆ ಮುದು ನಿನ್ನ. ನೀನು ಆ ಹುಡ್ಗಂಗೆ ಹಂಗೆ ಆಟ ಆಡಿಸಿದ್ರೆ.
ನಂಗೆ ಕಂದ ಇದು.
ನೋಡಿ ಅವ್ರ ಅಪ್ಪಂಗೆ ಹೆಂಗೆ ಹೊಡಿಯೋಕೆ ಹೋಗ್ತಾನೆ ಅಂತ. ಅಲ್ಲೊಬ್ಬಂಗೆ ಬರೋಣ ಅನ್ಸೈತೆ ನಿದ್ದೆಗಣ್ಣು. ಇವ್ರು ಏನು ಮಾಡ್ತವ್ರೆ, ವೀಡಿಯೋ ಬೇರೆ ಮಾಡ್ತವ್ರೆ, ಅವ್ರ ಮುಂದೆ ಹೋಗ್ಬಾರ್ದು. ನಮ್ಮ ಖುಷಿ ಹಿಂಗಿರೋದು ಭಾರಿ ಕಿಲಾಡಿ ಅವನೇ ಅಲ್ಲ ಮುದು. ಮನೆಯೆಲ್ಲ ಹೊಗೆ ಹೊಗೆ ಥರ ಆಗ್ಬಿಟ್ಟಿದೆ. ಅದರದ್ದು ಸಾಂಬ್ರಾಣಿದು. ಬಾ ಬೇಬಿ ಬೇಬಿ ಬಾ ಬೇಬಿ. ನಮ್ದು ಖುಷಿಗೆ ಚಡ್ಡಿ ದೊಗ್ಲೆ ದೊಗ್ಲೆ ದೊಗ್ಲೆ, ದೊಡ್ಡಣ್ಣನ ಚಡ್ಡಿ.
ಏನಕ್ಕೆ ಇಲ್ಲಿ ತಿನ್ನಿಸ್ತೀನಿ, ಇಲ್ಲಿ ನಾನು ಹೆಂಗೆ ತಿನ್ನಿಸ್ತಾನೆ ಹೇಳಿ ಬೇಗ.
ನೋಡಿ, ಅಪ್ಪ ಮಗನ ಜಗಳ ನಡೀತಿದೆ, ತಿನ್ಸಕ್ಕಾಗಲ್ಲ ಅಂತ ನಮ್ಮನೆಯವರು.
ಕೇಳಿ ಕೇಳಿ, ನಾನು ತಿನ್ನಿಸ್ತೀನಿ. ಕೇಳಿ ಕೇಳಿ,
ಮಗನೇ ಇಲ್ಲೂ ಕೂತ್ಕೊ ಮಗನೇ, ಹೆಂಗ್ ತಿನ್ಸಕ್ಕಾಗುತ್ತೆ ಹಂಗೆ ಅಪ್ಪಂಗೆ?
ನಾನು ತಿನ್ನಿಸ್ಬೋದು. ಹಿಂಗೆ ಇಟ್ಬಿಡಿ, ಹೆಂಗೆ ತಿನ್ಸೋಣ? ಇಲ್ಲಿ ಇಲ್ಲಿ ಬಂದ್ರೆ ತಿನ್ನಿಸ್ಬೋದು ಕರೆಕ್ಟಾಗಿ.
ಹ್ಞೂ ಬಾಯಲ್ಲಿ ಕೂತ್ಕೊಂತೀನಿ.
ಇಲ್ಲಿ ಬಾ ಕೂತ್ಕೊಂಡು ಹಂಗ ಕೊಡೋದು ಹೋಗು.
ಬೇಡ.
ಅಲ್ಲಿ ಬಾ.
ನಮ್ಮನೆಯವ್ರು ನೋಡಿ ಸಾಕಾಗ್ಬಿಟ್ಟೈತೆ. ನನ್ನ ಮಗಂಗೆ ಪಾಯಸ ಎತ್ಕೊಟ್ಬಿಟ್ಟಿದೆ. ನಮ್ಮನೆಯವ್ರಿಗೆ ಇಷ್ಟ ಪಾಯಸ. ಎತ್ತಾಳಪ್ಪ ನೀನೇ ತಿನ್ನು.
ನೋಡು,
ತಿನ್ನಲ್ಲ ತಿಂತವನ ಅನ್ನನ?
ಚೆನ್ನಾಗಿದೆ, ಖಾರ ಆಗಿಲ್ವಲ್ಲ
ಖಾರ ಕಡಿಮೆ ಮಾಡಿದ್ದೀರಾ? ನಾನು ತಿಂದೆ, ನಮ್ಮ ಮೊಸರು ಹಾಕೊಂಡು ತಿಂದೆ. ಅದರಿಂದ ನಂಗೆ ಖಾರ ಉಪ್ಪು ಖಾರ ಏನು ಕಾಣಲಿಲ್ಲ, ತಿನ್ನೋಕ್ಕೂ ಐತೆ ಅಲ್ಲ ನನಗೆ.
ತಮ್ಮನೆ.
ಒಂದು ಎಳ್ನೀರು ಕೊಚ್ಕೊಡ್ತೀರಾ ನನಗೆ?
ಹ್ಞೂ
ಕೊಚ್ಕೊಡಿ, ಬಿಸಿಲು ಗೊತ್ಕೂ ಕುಡಿಬೇಕು ಅನಿಸ್ತಾ ಇರುತ್ತೆ. ಹೇಳು ಆಯ್ತು, ಹೇಳಪ್ಪು, ಆಯ್ತು ಹೇಳು.
ಎಲ್ಲರದ್ದು ಹಬ್ಬ ಆಯ್ತು ಗೈಸ್. ಹಬ್ಬ ಎಲ್ಲ ಹೆಂಗೆ ಮಾಡಿದ್ರಿ? ವೀಡಿಯೋಸ್ ನಮ್ಮ ನವಿ ಮಾಡ್ತಾಯಿಲ್ಲ. ನಮ್ಮ ನವಿನೇ ಕೇಳಬೇಕು ನೀವು. ನಮ್ಮ ನವಿ ಹುಷಾರಿಲ್ವಲ್ಲ, ಅದರಿಂದ ಮಾಡಿಲ್ಲ. ಸೊ ನಾಳೆ ವರ್ಷ ತೊಡಕು ಇನ್ನೂ ಚೆನ್ನಾಗಿರುತ್ತೆ ಹಬ್ಬ. ಹಬ್ಬ ಆದಮೇಲೆ ಇನ್ನೂ ಚೆನ್ನಾಗಿರುತ್ತೆ. ಹಳ್ಳಿ ಹಳ್ಳಿ ಕಡೆ ಸೂಪರಾಗಿರುತ್ತೆ ಬೆಂಗಳೂರಿಗಿಂತ.
ಅದೇ ಚಂದ ಹಬ್ಬ ಆದಮೇಲೆ. ಮತ್ತೆ ಇನ್ನೇನು ಹಬ್ಬ ಅಲ್ಲ ಅಂದರೆ ಇನ್ನೇನಿದು?
ಹಬ್ಬ ಅಲ್ವಾ ಇದು?
ನಿಂಗೆ ಹಬ್ಬ ಅಂದರೆ ಹೆಂಗಿರುತ್ತೆ ಮಗನೇ ನಿನ್ನ ಪ್ರಕಾರ? ನಿಮ್ಮ ಮನೇಲೆಲ್ಲ ಹಬ್ಬ ಜೋರ ಫ್ರೆಂಡ್ಸ್ ನಿಂಗೆಲ್ಲ ಹೇಳಿದು.
ಹ್ಞೂ ನಮ್ಮೂರಲ್ಲಿ ಜೋರು. ಗಂಡು ಮಕ್ಳಿಗೆ ಏನಾದ್ರು ಇಸ್ಪೀಟ್ ಫುಲ್. ಇವತ್ತ ಊರಲ್ಲಿ ಇದ್ದಿದ್ರೆ ಒಂದು 2,000 3,000 ಕಳ್ಕೊಂಡು ಬರೀ ಗೆಲ್ಲೋದಂತೂ ಇಲ್ಲ ನಮಗೆ.
ನಾವು ಚೊಕೊಬರ ಆಡೋ ಮನೇಲೆ ಕೂತ್ಕೊಂಡು.
ಬೆಂಗಳೂರಿಗೆ ಬಂದು ಅವೆಲ್ಲ ಏನು
ಯಾಕೆ ಏನು ಹುಷಾರಿಲ್ಲ ಯಾಕೆ?
ಯಾರಿಗೆ ನಾವೀಗ ಫ್ರಿಡ್ಜಲ್ಲಿ ಇರೋ ತಗೊಂಡ್ ತಗೊಂಡು ತಿಂದು ತಿಂದು ಗೈಸ್ ಮೂಗು ಗಂಟ್ಲು ಕಡ್ತಾ ಕಡ್ತಾ ಅಂತೇಳಿ ಯಾವಾಗ್ಲೂ ಹೇಳ್ತೀನಿ ತಿನ್ಬೇಡ ಅಂತವ, ಕೇಳೋದೇ ಇಲ್ಲ. ಆ ಮೊಸರು ತಗೊಂಡು ತಿಂತಾಳೆ, ಜ್ಯೂಸ್ ತಗೊಂಡು ಕುಡಿತಾಳೆ, ಆಮೇಲೆ ಚಟ್ನಿ ಮಾಡಿಕೋತಾಳೆ ತಗೊಂಡೋಗಿ ಅದನ್ನು ತಗೊಂಡು ತಿಂತಾಳೆ.
ನೀನು ಅಮ್ಮನ ಹತ್ರ ಇವಾಗ ನೋಡಿ ನಮ್ಮ ಖುಷಿ ಮಾತಾಡ್ತಾನೆ.
ತಪ್ಪಲ್ವ ಗೈಸ್?
ಅಮ್ಮ ಮಗನೇ, ಅಮ್ಮ ಹೇಳಮ್ಮ, ಅಮ್ಮ ಹೇಳಪ್ಪೋ, ಅಮ್ಮ ಹೋಗು ಬಾ, ಹೋಗ್ತೀನಿ ನಾನು. ಊಟ ಮಾಡ್ದಾ? ಆ ಊಟ ಮಾಡ್ದಾ? ಹ್ಞೂ ಅಂತಾನೆ ಫ್ರೆಂಡ್ಸ್. ಊಟ ಮಾಡ್ದ ಎಲ್ಲದಕ್ಕೂ ನಾವೇನಾದ್ರು ಕೇಳಿದ್ರೆ ಹ್ಞೂ ಅಂತಾನೆ. ಅಮ್ಮ ಹೇಳು. ತುಂಬ ಮಾತಾಡೋದು ಕಲ್ತಿದ್ದಾನೆ. ಬಾ ಅಂತಾನೆ, ತುಂಬ ಮಾತಾಡ್ತಾನೆ. ಅವನಿಗೇನಾರು ಹೇಳ್ತಿದ್ರೆ ಇವನು ಹೊಟ್ಟೆವರಿಂದ ನಾನೆಲ್ಲ ಹೇಳ್ತೀನಿ ಕಣಮ್ಮ, ನನ್ನ ತೋರಿಸು ಅಂತ ಬರೋದಿದ್ದು. ಮಾಮ, ಅತ್ತೆ, ಅಜ್ಜಿ, ತಾತ, ಅಮ್ಮ ಅನ್ಕೊಂಡು ಬಂದ್ಬಿಡೋದು. ನೀನನ್ನ ಮಗನೇ, ನೀನನ್ನ ಅದೇ ಖುಷಿ ಮಗನೇ, ನೀನು ಇನ್ನು ಪುಟಾಣಿ ಅಲ್ವಾ, ನೀನು ಮಾತಾಡ್ತೀಯ ಅಂತ ಅಂದ್ಬಿಟ್ಟು ಖುಷಿ ಆಗುತ್ತೆ ಎಲ್ಲರಿಗೂ. ಮಾತಾಡಮ್ಮ, ಅಮ್ಮ ಅಮ್ಮ ಸೇ ಅಮ್ಮ ಅಮ್ಮ.
ರಾತ್ರಿ ಆಗಿದೆ ಗಾಯ್ಸ್, ಇವಾಗ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಐಸ್ ಕ್ರೀಮ್ ಬೇಕಂತೆ ನಮ್ಮ ದಿವಂಗೆ ಹಾಕೊಡ್ತಾ ಇದ್ದಾರೆ. ನಮ್ಮ ಗಿಡ ನೋಡಿ ಹೆಂಗೆ ಹಾರಾಡ್ತಾ ಇದೆ ಅಂತ, ಆ ಲೋಟದಿಂದ ಆಚೆ ಬಂದು ಹಾರಾಡ್ತಾ ಇದೆ ಗಾಳಿಗೆ. ಒಂದು ಸ್ವಲ್ಪ ಸೆಕೆ ಕಡಿಮೆ ಆಗಿದೆ ಗಾಳಿ ಬೀಸೋದ್ರಿಂದ, ಇಲ್ಲಾಂದರೆ ಜೀವನ ಮಾಡೋಕೆ ಕಷ್ಟ ಆಗ್ಬಿಡೋದು. ಬಟ್ ಮೇಲ್ಗಡೆ ಇರೋದಕ್ಕೆ ಗಾಳಿ ಬೀಸುತ್ತೆ, ಕೆಳಗಡೆ ಇರೋದಕ್ಕೆ ಬೀಳ್ಸಲ್ಲ. ನಮ್ಮ ಖುಷಿ ಅಳ್ತಾ ಇದ್ದಾನೆ, ಬಿಸ್ಕೆಟ್ ಕೊಡಿ ಬಿಸ್ಕೆಟ್ ಐಸ್ ಕ್ರೀಮ್ ಅಂತ.
ದಿವ ಹೊಡೆದ.
ಹೊಡ್ದ ಮಗನೇ? ಹಾಂ, ಏನು ಮಗನೇ? ಯಾಕವಾ ಬಂಗಾರಿ? ಹಾಂ ನೋಡಿ ಗೈಸ್, ನಮಗೆ ಮಾತ್ರ ಸ್ವಲ್ಪ ಸ್ವಲ್ಪ. ಅವಳಿಗೆ ನೋಡಿ ಗೈಸ್ ಇಷ್ಟೊಂಥರ ಹಾಕೊಂಡಿದ್ದಾಳೆ. ಹುಷಾರಿಲ್ಲ ಅಂತಿದ್ದಾಳೆ, ಮೂಗೆಲ್ಲ ಕಟ್ಟಿದ್ದೆ, ಹಾಂ, ಆದರೂ ತಿನ್ನೋದು ಮಾತ್ರ ಬಿಡೋಲ್ಲ. ಓರಿಯೋ ಬಿಸ್ಕೆಟ್ ಐಸ್ ಕ್ರೀಮ್ ತಾನೇ?
ನನಗೆ
Oreo and cream 100 rupees box ಇದು ಅನ್ಸುತ್ತಲ್ಲ, 120.
ಸ್ಟ್ರಾಬೆರಿ ಚೆನ್ನಾಗಿರುತ್ತೆ.
ಸ್ಟ್ರಾಬೆರಿನಾ?
ಈ ರೀತಿ ಬಾಕ್ಸಲ್ಲಿ ಬರುತ್ತಲ್ಲ ಅದು ಚೆನ್ನಾಗಿರುತ್ತೆ, ಪ್ಯಾಕೆಟಲ್ಲಿ ಬರುತ್ತಲ್ಲ ಅದು ಚೆನ್ನಾಗಿರಲ್ಲ.
ಹ್ಞೂ. ಸೊ ಹಾಗೆ ನಮ್ಮ ಕೆಳಗಡೆ ಮನೆಯವರು ಒಬ್ಬಿಟ್ಟು ಕೊಟ್ಟಿದ್ರು, ತಿಂದಲ್ಲೇ ಮಡಗಿದ್ದಾರೆ. ನಮ್ಮ ನವಿ ಮಾಡಿರಲಿಲ್ಲ,
ನಂಗೆ ಇಷ್ಟ ಇಲ್ಲ ಒಬ್ಬಿಟ್ಟು ಅಂದರೆ ಬಿಸಿ ಬಿಸಿಲಿ ತಿನ್ನಬೇಕು ತುಪ್ಪ ಹಾಕೊಂಡು, ಆ ಥರ ಇಷ್ಟ. ತಣ್ಣಗಾದ್ಮೇಲೆ ತಿನ್ನಕ್ಕೆ ಇಷ್ಟನೇ ಆಗಲ್ಲ ನನಗೆ.
ನಮ್ಮ ದಿವ ತಿಂದ ಅವ್ರು ಕೊಟ್ಟ ತಕ್ಷಣ.
ಖುಷಿನೂ ತಿಂದ.
ಇಬ್ಬರು ಒಂದೊಂದು ತಿಂದಿದ್ದಾರೆ, ಇನ್ನೂ ಎರಡಿದೆ, ನಾಳೆ ತಿನ್ಕೋತಾರೆ, ಎತ್ತಿಕ್ತಾರೆ ಇವಾಗ. ಅಲ್ವಾ ಮಗನೇ? ಚೆನ್ನಾಗಿದೆಯಾ? ಏನು ಚೆನ್ನಾಗಿದೆ? ಐಸ್ ಕ್ರೀಮು ಒಬ್ಬಿಟ್ಟ? ಒಬ್ಬಿಟ್ಟ. ಹ್ಞೂ.